Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಗಂ ಗಣಪತಿಯೇ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ನಾವೀಗ ಇವಾಗ ತಿಳ್ಕೊಳ್ಳೋಣ, 10ನೇ ರಾಶಿಯವರಾದ ಮಕರ ರಾಶಿಯವರು ಅಪ್ಪಿತಪ್ಪಿ ಈ ಜನವರಿ ತಿಂಗಳಲ್ಲಿ ಈ ಮೂರು ಸ್ಥಳಗಳಿಗೆ ಹೋಗಬೇಡಿ. ಏಕೆಂದರೆ ಈ ತಿಂಗಳಿನಲ್ಲಿ 10ನೇ ತಾರೀಕಿನ ನಂತರ ನೀವೇನಾದರೂ ಈ ಮೂರು ಜಾಗಗಳಿಗೆ ಹೋದರೆ ದೊಡ್ಡ ಅಪಾಯ ಕಾದಿದೆ. ನೀವೇನಾದರೂ ಈ ತಿಂಗಳಲ್ಲಿ ತಿಳಿದೋ ತಿಳಿದೆಯೋ ಈ ಮೂರು ಜಾಗಗಳಿಗೆ ಹೋದರೆ ತುಂಬ ನಷ್ಟಕ್ಕೆ ಒಳಗಾಗುತ್ತೀರಿ. ನಾನು ನಿಮಗೆ 3 ದಿನಗಳ ಮುಂಚಿತವಾಗಿಯೇ ಹೇಳುತ್ತಿದ್ದೇನೆ. ಆದ್ದರಿಂದ ಮಕರ ರಾಶಿಯವರು ಜಾಗೃತ ವಹಿಸಿ. ಇಷ್ಟಕ್ಕೂ ಮಕರ ರಾಶಿಯವರು ಯಾವ ಮೂರು ಸ್ಥಳಗಳಿಗೆ ಅಥವಾ ಪ್ರದೇಶಗಳಿಗೆ ಹೋಗಬಾರದು ಸ್ನೇಹಿತರೆ? ನೀವು ಮಹಾಲಕ್ಷ್ಮಿಯ ಭಕ್ತರಾಗಿದ್ದರೆ, ಅಂದರೆ ಮಹಾಲಕ್ಷ್ಮಿ ಭಕ್ತರಾಗಿದ್ದರೆ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಶನಿದೇವರ ಭಕ್ತರಾಗಿದ್ದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಿಮಗೆ ಅಷ್ಟೈಶ್ವರ್ಯವನ್ನು ನೀಡುತ್ತಾಳೆ ಮಹಾಲಕ್ಷ್ಮಿ. ಅಪ್ಪಿತಪ್ಪಿ ತಿಳಿಯದೆ ಹೋದರೆ ಯಾವ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಎಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಶಿ ಚಕ್ರದಲ್ಲಿ 10ನೇ ಸ್ಥಾನದಲ್ಲಿರುವ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ 2, 3, 4 ಪಾದಗಳು, ಶ್ರವಣ ನಕ್ಷತ್ರ 1, 2, 3, 4 ಪಾದಗಳು, ಧನಿಷ್ಠ ನಕ್ಷತ್ರ 1 ಹಾಗೂ 2ನೇ ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರಿರುತ್ತಾರೆ. ಈ ರಾಶಿಯ ಅಧಿಪತಿ ಶನಿದೇವರು. ಮುಖ್ಯವಾಗಿ ಈ ಮಕರ ರಾಶಿಯವರು ಮನಸ್ತತ್ವ, ವ್ಯಕ್ತಿತ್ವ ಹಾಗೂ ಆಲೋಚನೆಗಳು ಯಾವ ರೀತಿ ಇರುತ್ತದೆ ಎಂದರೆ, ಇವರು ಯಾವಾಗಲೂ ಒಳ್ಳೆಯ ಮನಸ್ಸಿನಿಂದ ಆಲೋಚನೆಗಳನ್ನು ಮಾಡುತ್ತಾರೆ. ಇವರು ತುಂಬಾ ಸೂಕ್ಷ್ಮ ಸ್ವಭಾವದವರು. ಅಂದರೆ ಯಾರಾದರೂ ಒಂದು ಶಬ್ದವನ್ನು ಅಥವಾ ಮಾತನ್ನು ಕಠಿಣವಾಗಿ ಹೇಳಿದರೂ ಕೂಡ ಅವರು ಮನಸ್ಸಿನಿಂದ ತುಂಬ ನೊಂದುಕೊಳ್ಳುತ್ತಾರೆ. ಅದೇ ರೀತಿ ಮಕರ ರಾಶಿಯವರು ಎಂದಿಗೂ ಕೂಡ ಬೇರೆಯವರು ನೊಂದುಕೊಳ್ಳುವಂತೆ ಮಾತುಗಳನ್ನು ಆಡುವುದಿಲ್ಲ. ತುಂಬ ಸೌಮ್ಯವಾಗಿ, ಬುದ್ಧಿವಂತಿಕೆಯಿಂದ ಹುಷಾರಾಗಿ ತುಂಬ ಸಿಹಿಯಾದ ಮಾತುಗಳನ್ನು ಆಡುತ್ತಾರೆ ಮತ್ತು ಇತರರನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳುತ್ತಾರೆ. ಯಾವ ರೀತಿ ಇವರ ರಾಶಿಯ ಅಧಿಪತಿಯಾದ ಶನಿದೇವರು ಅಧಿಕಾರ, ರಚನಾತ್ಮಕ ಪ್ರಯತ್ನ, ವೃತ್ತಿಪರ ಪ್ರಯತ್ನ ಹಾಗೂ ಕಠಿಣ ಜೀವನ ಪಾಠ ಕಲಿಸಲು ನಾಯಕತ್ವ ವಹಿಸಿದ್ದಾರೋ, ಅದೇ ರೀತಿ ಮಕರ ರಾಶಿಯವರು ಅವರ ಮಾತುಗಳಿಂದ ಇತರರನ್ನು ಮಂತ್ರಮುಗ್ಧರಾಗಿ ಮಾಡುತ್ತಾರೆ. ಇವರ ರಾಶಿಯ ಅಧಿಪತಿ ಶನಿದೇವರಾಗಿರುವುದರಿಂದ ಅವರ ಛಲ, ಪ್ರಾಮಾಣಿಕತೆ ಮತ್ತು ಸ್ಥಿರ ಸ್ವಭಾವದ ಕಾರಣದಿಂದ ಇತರರನ್ನು ತಮ್ಮೆಡೆಗೆ ಸೆಳೆಯುತ್ತಾರೆ. ಇವರು ತುಂಬ ಗೌರವದಿಂದ ನಡೆದುಕೊಳ್ಳುತ್ತಾರೆ. ಈ ಸ್ವಭಾವ ಬೇರೆಯವರು ಇವರಿಗೆ ಗೌರವ ಕೊಡುವಂತೆ ಇವರು ಕೊಟ್ಟ ಮಾತಿಗೆ ಬೆಲೆ ಮೇಲೆ ನಿಂತುಕೊಳ್ಳುತ್ತಾರೆ ಸ್ನೇಹಿತರೆ. ಹಾಗೂ ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸುತ್ತಾರೆ. ಶನಿ ಪ್ರಭಾವದಿಂದ ಇವರಿಗೆ ವೃತ್ತಿಯಲ್ಲಿ ಅಭಿವೃದ್ಧಿ, ಆರ್ಥಿಕ ಸಂಪತ್ತು ರಚನೆ, ವ್ಯವಸ್ಥೆಗಳು, ಸಂಪ್ರದಾಯ, ದೀರ್ಘಕಾಲದ ಗುರಿ, ಸಾಮಾಜಿಕ ಜವಾಬ್ದಾರಿ ಮತ್ತು ಒಳ್ಳೆಯ ವಿಷಯಗಳ ಮೇಲೆ ಪ್ರತ್ಯೇಕವಾದ ಆಸಕ್ತಿ ಇರುತ್ತದೆ. ಮಕರ ರಾಶಿಯವರು ಯಾವಾಗಲೂ ಎಲ್ಲರೂ ಚೆನ್ನಾಗಿರಬೇಕು, ಅವರಲ್ಲಿ ನಾನು ಹಾಗೂ ನನ್ನ ಕುಟುಂಬ ಒಂದಾಗಿರಬೇಕು ಎಂದು ಆಸೆ ಪಡುತ್ತಾರೆ. ಅವರು ಪ್ರೀತಿಸುವ ವ್ಯಕ್ತಿಯನ್ನು ಸುಖವಾಗಿ ಇಡಲು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾರೆ. ಸಂಬಂಧಗಳು ಹಾಳಾಗದಂತೆ ಇವರು ತುಂಬ ಜಾಗೃತವಾಗಿ ನಡೆದುಕೊಳ್ಳುತ್ತಾರೆ. ಇಷ್ಟೊಂದು ಒಳ್ಳೆಯ ಮನಸ್ಸಿರುವ ಮಕರ ರಾಶಿಯವರು ತಾವು ಮಾಡುವ ಎಲ್ಲ ಕೆಲಸದಲ್ಲಿಯೂ ದೇವರ ಆಶೀರ್ವಾದ ಪಡೆದುಕೊಂಡಿರುತ್ತಾರೆ. ಮಕರ ರಾಶಿಯವರು ಒಂದು ನಿರ್ಧಾರ ತೆಗೆದುಕೊಂಡರೆ ಅಥವಾ ಯಾರಿಗಾದರೂ ಒಂದು ಮಾತು ಕೊಟ್ಟರೆ ಅದನ್ನು ಯಾವಾಗಲೂ ಬದಲಾಯಿಸುವುದಾಗಲಿ ಮರೆಯುವುದಾಗಲಿ ಮಾಡುವುದಿಲ್ಲ. ಇವರು ಕೆಲಸ, ವ್ಯಾಪಾರ ಏನೇ ಮಾಡಿದರೂ ನ್ಯಾಯವಾಗಿ ದುಡಿದು ಆರ್ಥಿಕವಾಗಿ ಅವರನ್ನು ಅವರು ಭದ್ರಪಡಿಸಿಕೊಳ್ಳುತ್ತಾರೆ. ಇವರಿಗೆ ಸಹನೆ, ತಾಳ್ಮೆ ಜಾಸ್ತಿ. ಯಾವುದೇ ಕೆಲಸ, ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳಬೇಕಾದರೂ ತಾಳ್ಮೆಯಿಂದ ಯೋಚಿಸಿ ಮಾಡುತ್ತಾರೆ. ಕುಟುಂಬದ ವಿಷಯಕ್ಕೆ ಬಂದರೆ ಇವರು ತಮ್ಮ ಕುಟುಂಬವನ್ನು ತುಂಬ ಜಾಗ್ರತೆಯಿಂದ, ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ. ಇವರು ಬಡತನದಲ್ಲಿ ಇದ್ದರೂ ಕೂಡ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡುತ್ತಾರೆ. ದೇವಗುರು ಬೃಹಸ್ಪತಿ ನಿಮ್ಮ ಉದ್ಯೋಗ ಭಾವದಲ್ಲಿ ಪ್ರವೇಶಿಸುತ್ತಾನೆ. ಇದು ನಿಮ್ಮ ವೃತ್ತಿ ಜೀವನದ ದಿಕ್ಕನ್ನೇ ತಿರುಗಿಸಬಲ್ಲ ಬದಲಾವಣೆ. ಹೊಸ ಉದ್ಯೋಗದ ಆಫರ್, ಅನಪೇಕ್ಷಿತ ಪ್ರಮೋಷನ್, ಕೆಲಸದ ಸ್ಥಳದಲ್ಲಿ ಗೌರವ, ನಿಂತು ಹೋದ ಕೆಲಸಗಳ ಪರಿಹಾರ ಹಾಗೂ ಸಕಾರಾತ್ಮಕ ವಾತಾವರಣದ ಆರಂಭ ಇವೆಲ್ಲವೂ ಈ ಗೋಚರದೊಂದಿಗೆ ಬರುತ್ತದೆ. ಉದ್ಯೋಗ ಹೋಯಿತು, ಇಂಟರ್ವ್ಯೂ ನಿಂತು ಹೋಯಿತು, ಪ್ರಮೋಷನ್ ತಡೆಯಾಯಿತು ಅಥವಾ ವೃತ್ತಿಯಲ್ಲಿ ನಿರಾಸೆ ಹೆಚ್ಚಾಗುತ್ತಿತ್ತು ಎನ್ನುವವರಿಗೆ 5 ಡಿಸೆಂಬರ್ ಅಂದರೆ ಟರ್ನಿಂಗ್ ಆಲ್ರೆಡಿ 5ನ್ನು ನಾವು ಕಳೆದಿದ್ದೇವೆ, ಪಾಯಿಂಟ್ ಆಗಲಿದೆ. ಹಳೆಯ ತೊಂದರೆಗಳು ಒಂದೊಂದಾಗಿ ಮಾಯವಾಗಲಿದೆ. ಹೊಸ ದಾರಿಗಳು ತಾವಾಗಿಯೇ ತೆರೆಯಲಿದೆ. ಇದ್ದಕ್ಕಿದ್ದಂತೆ ಕರೆ ಬರಬಹುದು ಅಥವಾ ಹಳೆಯ ಕಂಪನಿಯಿಂದ ಮರಳಿ ಕರೆಯುವ ಪ್ರಸ್ತಾಪ ಬರಬಹುದು. ದೊಡ್ಡ ಅವಕಾಶ, ದೀರ್ಘಕಾಲದಿಂದ ನಿಂತ ಪ್ರಮೋಷನ್ಗೆ ಮೊಹರು ಬೀಳಬಹುದು. ಸಂಕ್ಷಿಪ್ತವಾಗಿ ಈ ಡಿಸೆಂಬರ್ನಿಂದ ಈ ಜನವರಿವರೆಗೆ ನಿಮ್ಮ ಉದ್ಯೋಗ, ವೃತ್ತಿ ಮತ್ತು ವೃತ್ತಿಪರ ಬೆಳವಣಿಗೆಯಲ್ಲಿ ದೊಡ್ಡ ತಿರುವು ಬರುತ್ತದೆ. ವೃತ್ತಿಯಲ್ಲಿ ನಿಂತಿದ್ದ ಪ್ರಗತಿ ಇದ್ದಕ್ಕಿದ್ದಂತೆ ಆರಂಭವಾಗುತ್ತದೆ. ಬೃಹಸ್ಪತಿಯ ಪಂಚಮ ದೃಷ್ಟಿ ನಿಮ್ಮ ದಶಮ ಭಾವ, ವೃತ್ತಿಯ ಭಾವದ ಮೇಲೆ ಬೀಳುತ್ತಿದ್ದಂತೆ ಒಣಗಿದ ಮರಕ್ಕೆ ಇದ್ದಕ್ಕಿದ್ದಂತೆ ಮಳೆ ಬಂದಂತಾಗುತ್ತದೆ. ಕಳೆದ ತಿಂಗಳುಗಳಿಂದ ಸ್ಥೈರ್ಯ, ಅಡೆತಡೆಗಳು, ತಪ್ಪು ತಿಳುವಳಿಕೆಗಳು ಸರಿ ಹೋಗುತ್ತವೆ ಸ್ನೇಹಿತರೆ. ಅದೇ ರೀತಿ ಮಕ್ಕಳನ್ನು ಶಿಸ್ತಾಗಿ ಬೆಳೆಸುವುದರ ಮೂಲಕ ಸಮಾಜಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡುತ್ತಾರೆ. ತಂದೆ ತಾಯಿ, ಅಜ್ಜಿ ತಾತ ಮತ್ತು ಯಾವುದೇ ಹಿರಿಯರನ್ನಾಗಲಿ ಮಕರ ರಾಶಿಯವರು ಗೌರವದಿಂದ ನೋಡುತ್ತಾರೆ. ಇನ್ನು ಸಂಗಾತಿಯ ವಿಷಯಕ್ಕೆ ಬಂದರೆ ಇವರು ತಮ್ಮ ಸಂಗಾತಿಗೆ ಹೇಳಲಾರದಷ್ಟು ಪ್ರೀತಿಯನ್ನು ಕೊಡುತ್ತಾರೆ. ಇದನ್ನೆಲ್ಲ ನೋಡುವಂತಹ ಇತರ ಜನರು ಇವರ ಮೇಲೆ ಅಸೂಯೆಪಟ್ಟು ಇವರಿಗೆ ಕೆಟ್ಟದಾಗಬೇಕು ಎಂದು ಬಯಸಿ ಅನೇಕ ಕುತಂತ್ರಗಳು, ದೃಷ್ಟಿ, ಮಾಟ, ಮಂತ್ರ, ಮುಂತಾದವುಗಳನ್ನು ಮಾಡಿಸುತ್ತಾರೆ. ಎಲ್ಲ ರಾಶಿಗಳಿಗಿಂತಲೂ ಮಕರ ರಾಶಿಯವರಿಗೆ ದೃಷ್ಟಿ ಹೆಚ್ಚಾಗಿ ತಗುಲುತ್ತದೆ. ಆದ್ದರಿಂದ ನೀವು ಹೊರಗಡೆ ಹೋಗುವ ಮುಂಚೆ ನಿಮ್ಮ ಅಂಗಾಲಿಗೆ ಒಂದು ಚುಕ್ಕೆ ಕಾಡಿಗೆಯನ್ನು ಹಚ್ಚಿಕೊಳ್ಳಿ. ಹಾಗೆ ಹೊರಗಿನಿಂದ ಮನೆಗೆ ಬಂದ ತಕ್ಷಣ ಸ್ವಲ್ಪ ಕಲ್ಲುಪ್ಪು ತೆಗೆದುಕೊಂಡು ನಿಮಗೆ ನೀವೇ ನಿಮ್ಮ ತಲೆ ಸುತ್ತಲೂ ಎಡಕ್ಕೆ 3 ಸಲ, ಬಲಕ್ಕೆ 3 ಸಲ ಸುತ್ತಿ ದೃಷ್ಟಿ ತೆಗೆದು ಆ ಉಪ್ಪನ್ನು ಹೊರಗೆ ಬಿಸಾಕಿ ಬಿಡಿ. ಉಪ್ಪನ್ನು ಬಿಸಾಕಿದ ನಂತರ ಕೈಕಾಲು ತೊಳೆದುಕೊಂಡು ಮನೆಯೊಳಗೆ ಬಂದರೆ ತುಂಬ ಉತ್ತಮ ಅವಕಾಶ ಇದ್ದರೆ ಈ ಕೆಲಸವನ್ನು ಮಾಡಿ. ಕೈಕಾಲು ಮುಖ ತೊಳೆದುಕೊಂಡು ನಿಮ್ಮ ಮುಂದಿನ ಕೆಲಸವನ್ನು ಶುರು ಮಾಡಿ. ಇನ್ನು ಮುಖ್ಯವಾದ ವಿಷಯಕ್ಕೆ ಬಂದರೆ ಜನವರಿ 10ರ ನಂತರ, ಅಂದರೆ ಈ 10ನೇ ತಾರೀಕಿನ ನಂತರ ಈ ತಿಂಗಳು ಮುಗಿಯುವವರೆಗೂ, ಅಂದರೆ 15 ದಿನಗಳವರೆಗೂ ಈ 3 ಜಾಗಗಳಿಗೆ ಅಥವಾ ಪ್ರದೇಶಗಳಿಗೆ ಹೋಗಬೇಡಿ. ಹೋದರೆ ಅನೇಕ ಕಷ್ಟಗಳು, ನಷ್ಟಗಳು ಸಂಭವಿಸುತ್ತವೆ. ಒಮ್ಮೊಮ್ಮೆ ಪ್ರಾಣಕ್ಕೂ ಕೂಡ ಅಪಾಯ ಬರಬಹುದು. ಹಾಗಾಗಿ 10ನೇ ತಾರೀಕಿನ ಬರುವುದಕ್ಕಿಂತ ಮುಂಚೆ ಹೇಳುತ್ತಿದ್ದೇನೆ, ದಯವಿಟ್ಟು ಹುಷಾರಾಗಿರಿ. ನಾವು ಇಂದು ಹೇಳುತ್ತಿರುವ ಈ 3 ಪ್ರದೇಶಗಳಲ್ಲಿ ಅತಿಯಾಗಿ ನೆಗೆಟಿವ್ ಎನರ್ಜಿ ಇರುತ್ತದೆ. ಅದು ಕೇವಲ ಮಕರ ರಾಶಿಯವರನ್ನು ಮಾತ್ರ ಟಾರ್ಗೆಟ್ ಮಾಡುತ್ತದೆ. ಇದರಲ್ಲಿ ಮೊದಲನೆಯ ಪ್ರದೇಶ, ನಿಮ್ಮನ್ನು ಯಾರು ಹೀಯಾಳಿಸುತ್ತಾರೆ, ನಿಮ್ಮ ಮನಸ್ಸಿಗೆ ಯಾರು ನೋವುಂಟು ಮಾಡುತ್ತಾರೋ ಅಥವಾ ನಿಮಗೆ ಯಾರು ಗೌರವ ಕೊಡುವುದಿಲ್ಲವೋ ಅಂತಹ ಜಾಗದಲ್ಲಿ ನಿಮ್ಮ ಸಂಬಂಧಿಕರಿದ್ದರು, ಸ್ನೇಹಿತರಿದ್ದರು, ಪ್ರೀತಿಸಿದವರಿದ್ದರೂ ನೀವು ಮಾತ್ರ ಹೋಗಬೇಡಿ. ಅಂತಹ ಜಾಗದಲ್ಲಿ ಈ 15 ದಿನಗಳಲ್ಲಿ ನೀವು ಹೋದರೆ ಮಾನಸಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ ಎಷ್ಟೋ ನಷ್ಟಕ್ಕೆ ಗುರಿಯಾಗುತ್ತೀರಿ. ಇಲ್ಲಿ ನಿಮಗೆ ಪರಿಚಯವಿಲ್ಲದ ವ್ಯಕ್ತಿಗಳು ಇರುತ್ತಾರೋ, ಅಂದರೆ ನೀವು ಗೊತ್ತಿಲ್ಲದ ಜಾಗಕ್ಕೆ ನಿಮ್ಮ ಕುಟುಂಬದೊಂದಿಗೆ ಟ್ರಿಪ್ ಹೋಗಬೇಕು ಎಂದುಕೊಂಡಿದ್ದರೆ ಅದು ಒಂದು ವೇಳೆ ಪುಣ್ಯಕ್ಷೇತ್ರ ಆಗಿದ್ದರೂ ಅಲ್ಲಿ ಯಾರೂ ನಿಮಗೆ ಪರಿಚಯಸ್ಥರು ಇಲ್ಲದಿದ್ದರೆ ಅಂತಹ ಜಾಗಗಳಿಗೆ ಈ ತಿಂಗಳು ಹೋಗಲೇಬೇಡಿ ಸ್ನೇಹಿತರೆ ಎನ್ನುವ ಪರಿಸ್ಥಿತಿ ಬಂದಿದೆ. ಇನ್ನು 10ನೇ ತಾರೀಕಿನ ಒಳಗೆ ಹೋಗಿ ಬನ್ನಿ ಅಥವಾ ಜನವರಿ ಕಳೆದ ನಂತರ ಹೋಗಿ. ಮೂರನೆಯ ಜಾಗ, ನೀವಿರುವ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗಬಾರದು. ಅಂದರೆ ಉದಾಹರಣೆಗೆ ನೀವು ಬೆಂಗಳೂರಿನಲ್ಲಿ ಇದ್ದರೆ ನೀವು ಮೈಸೂರು, ಮಂಗಳೂರು, ಹಾಸನ ಈ ರೀತಿ ಬೇರೆ ಯಾವುದೇ ಊರಿಗೆ ಹೋಗಬಾರದು. ಈ 15 ದಿನಗಳವರೆಗೆ ಸ್ವಲ್ಪ, ಇನ್ನು ಜನವರಿ ಕಳೆಯುವವರೆಗೆ ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಸ್ವಲ್ಪ ಗಂಡಾಂತರವಿದೆ. ಈ ಗಂಡಾಂತರ ಯಾವ ರೂಪದಲ್ಲಾದರೂ ಬೇಕಾದರೂ ಬರಬಹುದು ಸ್ನೇಹಿತರೆ. ಒಂದು ವೇಳೆ ಇರುವ ಜಾಗದಿಂದ ಬೇರೆ ಎಲ್ಲಾದರೂ ಹೋಗಬೇಕಾದರೆ, ಬೆಂಗಳೂರಿನಲ್ಲಿಯೇ ಬೇರೆ ಯಾವುದಾದರೂ ಸ್ಥಳಕ್ಕೆ ಹೋಗಬೇಕಾದರೆ ನಿಮಗೆ ಪರಿಚಯಸ್ಥರಿಲ್ಲದ ಜಾಗಕ್ಕೆ ಹೋಗಬೇಡಿ. ಇದಕ್ಕೆ ಕೂಡ ಬರೀ 15 ದಿನಗಳವರೆಗೆ ಮಾತ್ರ. ಜನವರಿ ಮುಗಿದ ನಂತರ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷವಿದೆಯಾ ಎಂದು ಪಂಡಿತರಲ್ಲಿ ಕೇಳಿ ತಿಳಿದುಕೊಳ್ಳಿ. ಅಥವಾ ನಿಮ್ಮ ಕಷ್ಟಗಳು ಕಳೆಯಲಿ ಎಂದು ಶಿವನಿಗೆ ಅಭಿಷೇಕ ಮಾಡಿಸಿ. ಅಂದರೆ ಶಿವನಿಗೆ ದೀಪಾರಾಧನೆ ಮಾಡಿ. ನಂತರ ಕಾಳಿಕಾ ಮಾತೆಗೆ ಅಂದರೆ ದುರ್ಗಾದೇವಿಗೆ ನಿಂಬೆಹಣ್ಣಿನ ಮಾಲೆಯನ್ನು ಮಾಡಿ ಹಾಕಿ. ಮತ್ತು ಅದರ ನಂತರ ನೀವು ಎಂದಿನಂತೆ ಎಲ್ಲಿ ಬೇಕಾದರೂ ನಿರಂತರವಾಗಿ ಪ್ರಯಾಣ ಮಾಡಬಹುದು ಸ್ನೇಹಿತರೆ. ಅಂದರೆ ಮಕರ ರಾಶಿಯವರೇ, ನೀವೇನು ಹೆದರುವ ಅವಶ್ಯಕತೆ ಇಲ್ಲ.
ಆ ಶಿವ ಪರಮಾತ್ಮ ನಿಮ್ಮನ್ನು ಕಾಪಾಡುತ್ತಾನೆ. ನಾನು ಕೂಡ ಶಿವ ಹಾಗೂ ದುರ್ಗಾ ಮಾತೆಯನ್ನು ಬೇಡಿಕೊಳ್ಳುತ್ತೇನೆ, ನಿಮಗೆ ಒಳ್ಳೆಯದಾಗಲಿ ಎಂದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ಜನವರಿ 10ನೇ ತಾರೀಕಿನ ನಂತರ ಈ ಮೂರು ಜಾಗಗಳಿಗೆ ಖಂಡಿತ ಯಾವುದೇ ಕಾರಣಕ್ಕೂ ಹೋಗಬೇಡಿ. ನೀವು ಹೋಗಲೇಬೇಕು ಅಂತ ಇದ್ದರೆ ಜನವರಿ ಕಳೆದ ನಂತರ ನೀವು ಪ್ರಯಾಣ ಬೆಳೆಸಿ, ತುಂಬ ಒಳ್ಳೆಯದಾಗುತ್ತೆ. ಈಗ ಸ್ವಲ್ಪ ನಿಮಗೆ ದೃಷ್ಟಿ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಈ ಮೂರು ಜಾಗಗಳಿಗೆ ಅಪ್ಪಿತಪ್ಪಿ ಕೂಡ ಹೋಗಕ್ಕೆ ಹೋಗಬೇಡಿ. ಓಕೆನಾ ಸ್ನೇಹಿತರೆ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.